ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮನುಷ್ಯನ ಬದುಕಿನ ಕೆಲವು ಕಟು ಸತ್ಯಗಳು ಏನು ಅನ್ನೋದನ್ನು ತಿಳಿಸೋಣ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು share ಮಾಡಿ. ಹಾಗೆಯೇ ಏನೇ ಸಮಸ್ಯೆ ಇದು, ನಿಮ್ಮ ವೈಯಕ್ತಿಕ ಸಮಸ್ಯೆ ಇದೆ, ಮುಕ್ತವಾಗಿ ಕಮೆಂಟ್ ಬಾಕ್ಸ್ ರಾಶಿ ನಕ್ಷತ್ರದ ಜೊತೆಗೆ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನಲ್ಲಿ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ರಾಶಿ ನಕ್ಷತ್ರ ಮತ್ತು ಡೇಟ್ ಆಫ್ ಬರ್ತ್ ಮಾತ್ರ ನಮೂದಿಸಿ ಖಂಡಿತವಾಗ್ಲೂ ಉತ್ತರ ಕೊಡೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಬರೆದು ಕಳಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ನೋಡಿ ಎಷ್ಟು ಅರ್ಥಪೂರ್ಣ ಒಂದು ಮಾತುಗಳ ಇದು ಅಂತ ನಿಮಗೆ ಈಗ ಗೊತ್ತಾಗುತ್ತೆ. ನೋಡಿ, ಮನುಷ್ಯನ ದೇಹದಲ್ಲಿ ಅತಿ ಭಾರವಾದುದು ಏನಾದರೂ ಇದ್ದರೆ ಬೇರೇನೂ ಅಲ್ಲ, ಅದು ಅವನ ಅಹಂಕಾರ. ಆ ಭಾರವನ್ನು ಹೊತ್ತುಕೊಳ್ಳಲು ಆಗದೆ ಅನೇಕರು ಜೀವನದಲ್ಲಿ ಸೋಲುತ್ತಾರೆ. ಯಾರು ಅದನ್ನು ಹೊತ್ತುಕೊಳ್ಳುವ ಬದಲು ತೆಗೆದು ಪಕ್ಕಕ್ಕಿಡುತ್ತಾರೋ ಅವರು ಜೀವನದಲ್ಲಿ ಸದಾ ಗೆಲ್ತಾನೆ ಹೋಗ್ತಾರೆ. ಪ್ರಾಮಾಣಿಕವಾಗಿ ಬದುಕಿದವರಿಗೆ ಮನುಷ್ಯರು ಸಹಾಯ ಮಾಡದಿದ್ದರೂ ದೇವರು ಖಂಡಿತ ಸಹಾಯ ಮಾಡ್ತಾರೆ. ಶುದ್ಧ ಮನದಿಂದ ಬದುಕಿದವರಿಗೆ ಕ್ಷಣಿಕ ಸುಖ ಸಿಗದೆ ಕ್ಷಣ ಕ್ಷಣ ನೋವು ತಿಂದರೂ ಕೊನೆಗೆ ಶಾಶ್ವತ ಸಂತೋಷವನ್ನು ಹೊಂದೇ ಹೊಂದುತ್ತಾರೆ ಆ ದೇವರ ಕೃಪೆಯಲ್ಲಿ. ನಿಯತ್ತು ಏನೆಂದು ತಿಳಿಸಲು ದೇವರು ಯಾರನ್ನು ಸೃಷ್ಟಿ ಮಾಡಿದ ಗೊತ್ತಾ? ನಾಯಿಯನ್ನು ಸೃಷ್ಟಿ ಮಾಡಿದ. ನಂಬಿಕೆ ದ್ರೋಹ ಏನೆಂದು ತಿಳಿಸಲು ದೇವರು ನಮ್ಮನ್ನು ಸೃಷ್ಟಿ ಮಾಡಿದ ಅಂತೆ. ಮನುಷ್ಯರಿಗೆ ಎಷ್ಟೇ ಉಪಕಾರ ಮಾಡಿ ಏನೇ ಮಾಡಿ ಅವರಿಗೆ ನಿಯತ್ತು ಅನ್ನೋದು ಇರೋದೇ ಇಲ್ಲ ಅಲ್ವಾ? ಒಂದಲ್ಲ ಒಂದು ಅವರ ಒಂದು ಕುಹಕ ಬುದ್ಧಿಯನ್ನು ತೋರಿಸೇ ತೋರಿಸ್ತಾರೆ. ಹಾರುವುದನ್ನು ಕಲಿತ ಪಕ್ಷಿ ತಕ್ಷಣ ಕೆಳಗೆ ಇಳಿಯುವುದನ್ನು ಮರೆಯುವುದಿಲ್ಲ. ಆದರೆ ಮನುಷ್ಯ ಮಾತ್ರ ಅವನು ಇರುವ ಪರಿಸ್ಥಿತಿಯಿಂದ ಸ್ವಲ್ಪ ಮೇಲೆ ಹೋದರೆ ಸಾಕು, ಅವನ ಕೆಳಗೆ ಇರುವವರು ಅವನಿಗೆ ಯಾರೂ ಕಾಣಿಸುವುದೇ ಇಲ್ಲ ಅಲ್ವಾ? ಅವನಿಗೆ ಏನಾದರೂ ಸ್ವಲ್ಪ ಶ್ರೀಮಂತಿಕೆ ಬಂದಿದ್ದೆ ಅಂದರೆ ಎಲ್ಲರನ್ನ ತುಳಿಯೋಕ್ಕೆ ಶುರು ಮಾಡ್ತಾನೆ. ನಾನು ಎಲ್ಲಿಂದ ಬಂದೆ ಅನ್ನೋದನ್ನು ಅವನು ನೆನಪಿಡೋದೇ ಇಲ್ಲ. ನಿನ್ನವರು ನಿನ್ನಲ್ಲಿರುವ ಈ ಮೂರು ಗುಣಗಳನ್ನು ನೋಡಿದವರನ್ನು ನಂಬು. ನಿನ್ನ ಕಿರುನಗೆಯ ಹಿಂದಿರುವ ದುಃಖ, ನಿನ್ನ ಕೋಪದ ಹಿಂದಿರುವ ಪ್ರೀತಿ, ನಿನ್ನ ಮೌನದ ಹಿಂದಿರುವ ಕಾರಣ. ಯಾರು ಒಬ್ಬ ಮನುಷ್ಯ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಾನೋ ಅವನು ಖಂಡಿತವಾಗಿ ಏನಾಗುತ್ತೆ, ನಂಬೋದು ಅಲ್ವಾ? ಹಾಗೆಯೇ ವಿಷ ವೇಷ ಈ ಎರಡೂ ಕೂಡ ಒಂದೇ. ಯಾಕಂದರೆ ವಿಷ ಮನುಷ್ಯನನ್ನು ಸಾಯಿಸುತ್ತೆ, ವೇಷ ಮನಸ್ಸನ್ನು ಸಾಯಿಸುತ್ತೆ. ಅರ್ಥ ಆಗಿರ್ಬೋದು ವಿಷ ಮತ್ತು ವೇಷ. ವೇಷ ಅಂದರೆ ಮುಖವಾಡ ಹಾಕ್ಕೊಂಡು ಬದುಕ್ತಾರಲ್ವ ಅಂಥವ್ರಿಗೆ. ದೂರ ದೂರ ನೆಟ್ಟ ಗಿಡಗಳು ಬೆಳೆಯುತ್ತಿದ್ದಂತೆ ಹತ್ತಿರವಾಗುತ್ತಾ ಹೋಗುತ್ತವೆ. ಆದರೆ ಮನುಷ್ಯರು ಬೆಳೆಯುತ್ತಿದ್ದಂತೆ ಅವರ ಮನಸ್ಸುಗಳು ದೂರವಾಗುತ್ತಾ ಹೋಗುತ್ತವೆ. ಇದೇ ವಾಸ್ತವ ಸತ್ಯ.
ದುಡ್ಡು ಇದೆ ಎಂಬ ಅಹಂಕಾರದಿಂದ ಯಾರೂ ಮೆರೆಯಬೇಡಿ. ಸತ್ತಾಗ ಹೋಗುವುದು ಮಣ್ಣಿಗೆ ಹೊರತು ನಮ್ಮ ಎಲ್ಲಿ ಉಳಿತಾಯ ಮಾಡಿದ್ದೇವೆ ಆ ಸ್ಥಳಕ್ಕೆ ಅಲ್ಲ. ಹುಟ್ಟುವಾಗಲೇ ಸಾಯುವ ದಿನ ಗೊತ್ತಿರಬೇಕಿತ್ತು. ಆಗ ಮನುಷ್ಯ ಮನುಷ್ಯನಾಗೇ ಬದುಕ್ತಾ ಇದ್ದ ಅಲ್ವಾ, ಮನುಷ್ಯತ್ವವನ್ನು ಬಿಟ್ಟು ಬದುಕ್ತಾ ಇರಲಿಲ್ವೇನೋ. ಹಾಗೆ ಸ್ಮಶಾನ ಪ್ರಶಾಂತವಾಗಿರಲು ಕಾರಣ ಏನು ಗೊತ್ತಾ? ಅಲ್ಲಿ ಮನುಷ್ಯನ ಅಹಂಕಾರ ಮೌನವಾಗಿರುತ್ತೆ. ಏನೋ ಅಹಂಕಾರ, ಏನೋ ದರ್ಪ, ಏನೇ ಇದ್ದರೂ ಅದು ಬರೀ ಇದ್ದಾಗ ಮಾತ್ರ. ಸ್ಮಶಾನಕ್ಕೆ ಸತ್ತ ನಂತರ ಸ್ಮಶಾನಕ್ಕೆ ಹೋದಾಗ ಏನೂ ಅಲ್ಲಿ ಇರೋದಿಲ್ಲ ಅಲ್ವಾ, ಬರೀ ಮೌನ. ಮನುಷ್ಯನಿಗೆ ಮನುಷ್ಯನನ್ನು ಕಂಡರೆ ಆಗೋದಿಲ್ಲ. ಯಾಕೆ ಗೊತ್ತಾ? ಅವನು ಎಲ್ಲಿ ನನ್ನ ಸರಿ ಸಮಾನವಾಗಿ ಬೆಳೆದು ಬಿಡುತ್ತಾನೋ ಎನ್ನುವ ಸ್ವಾರ್ಥದಿಂದ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದೆಲ್ಲ ಬರೆದವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮನುಷ್ಯನಿಗೂ ಸತ್ಯದ ಅರಿವು ಇದ್ದರೂ ಅದು ತನಗೆ ಉಪಯುಕ್ತವಾಗಿದ್ದರೆ ಮಾತ್ರ ಒಪ್ತಾನೆ, ಇಲ್ಲದಿದ್ದರೆ ತಿರಸ್ಕರಿಸುತ್ತಾನೆ. ಅವನು ತಿರಸ್ಕರಿಸಿದ ಮಾತ್ರಕ್ಕೆ ಸತ್ಯ ಯಾವತ್ತೂ ಸುಳ್ಳಾಗೋದಿಲ್ಲ. ಸತ್ಯ ಸತ್ಯನೇ ಅಲ್ವಾ. ಎಷ್ಟು ಚೆನ್ನಾಗಿದೆ ಅಲ್ವ, ಒಂದೊಂದು ಮಾತುಗಳು ಎಷ್ಟು ಅರ್ಥಗರ್ಭಿತ, ಅರ್ಥಪೂರ್ಣವಾಗಿದೆ ಅಲ್ವಾ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಇದನ್ನೆಲ್ಲ ಇದು ಮಾಡಿದವ್ರಿಗೇನು, ಇದರ ಬಗ್ಗೆ ಒಂದು ಒಳ್ಳೆ ಬರೆದವ್ರಿಗೆ, ಮನುಷ್ಯನ ಬಗ್ಗೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ, ಪರ್ವತದಿಂದ ಹರಿಯುವ ನದಿಗೇನು ತಿಳಿದಿದೆ ಪಯಣ ಎಲ್ಲಿಗೆಂದು, ಗಿಡದಲ್ಲಿ ಹರಳಿದ ಹೂವಿಗೇನು ತಿಳಿದಿದೆ ತನ್ನ ಸಮರ್ಪಣೆ ಯಾವ ದೇವರ ಪಾದಕ್ಕೆಂದು, ಸ್ವಚ್ಛಂದವಾಗಿ ಬೀಸುವ ಗಾಳಿಗೇನು ತಿಳಿದಿದೆ ತನ್ನ ಚಲನೆ ಯಾವ ದಿಕ್ಕಿಗೆಂದು, ವೈರಾಗ್ಯ, ದ್ವೇಷ, ಅಸೂಯೆ ಏತಕ್ಕೆ ಮನದಲ್ಲಿ, ಪ್ರತಿದಿನ ಅಚ್ಚರಿ ಕಾದಿರುವ ಈ ಬದುಕಿಗೇನು ತಿಳಿದಿದೆ ತನ್ನ ಭವಿಷ್ಯ ಎತ್ತ ಸಾಗುವುದೆಂದು. ಎಷ್ಟು ಚೆನ್ನಾಗಿದೆ ಅಲ್ವಾ, ನಿಜವಾಗ್ಲೂ ಅರ್ಥಪೂರ್ಣವಾಗಿದೆ. ಮನುಷ್ಯನ ಬದುಕಿಗೆ ಹಿಡಿದ ಕೈಗನ್ನಡಿ ಅಂತಿದೆ ಅಂತಲೇ ಹೇಳಬಹುದು. ಧನ್ಯವಾದಗಳು.